ಲಿಂಗಾಷ್ಟಕ ಸ್ತೋತ್ರಂ ಮತ್ತು ಅರ್ಥ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಇದರ ಅರ್ಥ, ಬ್ರಹ್ಮ ವಿಷ್ಣು ಹಾಗೂ ದೇವತೆಗಳಿಂದ ಅರ್ಚಿಸಲ್ಪಡುವ, ನಿರ್ಮಲವಾಗಿ ಶೋಭಿಸುವ, ಜನ್ಮ ಜನ್ಮಾಂತರಗಳ ದುಃಖಗಳನ್ನು ನಾಶ ಮಾಡುವ ಸದಾಶಿವಲಿಂಗಕ್ಕೆ ನಮಸ್ಕಾರಗಳು. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ನಾರದನಿಂದ ಅರ್ಚಿಸಲ್ಪಡುವ, ಕಾಮನನ್ನು ಸುಟ್ಟು ರಾವಣನ ದರ್ಪವನ್ನು ನಾಶ ಮಾಡಿದ ಸದಾಶಿವಲಿಂಗಕ್ಕೆ ನಮಸ್ಕಾರಗಳು. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನ ಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಗಂಧ ಚಂದನಾದಿಗಳನ್ನು ಲೇಪಿಸಿಕೊಂಡ, ಬುದ್ಧಿವರ್ಧನೆಗೆ ಕಾರಣವಾಗುವಂತಹ ಸಿದ್ಧರು ದೇವ ದಾನವರುಗಳಿಂದ ವಂದಿಸಲ್ಪಡುವ ಸದಾಶಿವಲಿಂಗಕ್ಕೆ ನಮಸ್ಕಾರಗಳು. ಕನಕ ಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತ ಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕನಕ ವಜ್ರ ವೈಡೂರ್ಯಾದಿ ಮಣಿಗಳಿಂದ ಭೂಷಿತನಾಗಿ ಸರ್ಪಾಲಂಕೃತನಾಗಿ ಶೋಭಿಸುತ್ತಿರುವ, ದಕ್ಷನು ಮಾಡಿದ ಯಜ್ಞವನ್ನು ಸರ್ವನಾಶ ಮಾಡಿದ ಸದಾಶಿವಲಿಂಗಕ್ಕೆ ನಮಸ್ಕಾರಗಳು. ಕುಂಕುಮ ಚಂದನಲೇಪಿತಲಿಂಗಂ ಪಂಕಜಹಾರ ಸುಶೋಭಿತಲಿಂಗಂ ಸಂಚಿತ ಪಾಪ ವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕುಂಕುಮ ಚಂದನಾದಿಗಳನ್ನು ಲೇಪಿಸಿಕೊಂಡು ಪುಷ್ಪಾಲಂಕೃತನಾಗಿ ಶೋಭಿಸುವ, ಪೂರ್ವ ಜನ್ಮದ ಪಾಪಗಳನ್ನು ನಾಶ ಮಾಡುವ ಸದಾಶಿವಲಿಂಗಕ್ಕೆ ನಮಸ್ಕಾರಗಳು. ದೇವಗಣಾರ್ಚಿತ ಸೇವಿತಲಿಂಗಂ ಭಾವೈರ್ಭಕ್ತಿಭಿರೇವ ಚ ಲಿಂಗಂ ದಿನಕರಕೋಟಿ ಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಗಣಗಳಿಂದ ಸೇವೆ ಮಾಡಿಸಿಕೊಳ್ಳುವ, ನೋಡಿದ ಕೂಡಲೇ ಭಕ್ತಿ ಭಾವವನ್ನು ಉಂಟು ಮಾಡುವಂತಹ, ಕೋಟಿ ಸೂರ್ಯನಂತೆ ಪ್ರಕಾಶಮಾನವಾಗಿ ಬೆಳಗುವ ಸದಾಶಿವಲಿಂಗಕ್ಕೆ ನಮಸ್ಕಾರಗಳು. ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕಮಲ ಪುಷ್ಪಗಳಿಂದ ಅಲಂಕೃತನಾದ, ಸೃಷ್ಟಿಗೆ ಕಾರಣನಾದ, ಎಲ್ಲ ವಿಧವಾದ ದಾರಿದ್ರ್ಯಗಳನ್ನು ನಾಶ ಮಾಡುವಂತಹ ಸದಾಶಿವಲಿಂಗಕ್ಕೆ ನಮಸ್ಕಾರಗಳು. ಸುರಗುರು ಸುರವರ ಪೂಜಿತಲಿಂಗಂ ಸುರವನ ಪುಷ್ಪ ಸದಾರ್ಚಿತಲಿಂಗಂ ಪರಮಪದಂ ಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಗುರುವಾದ ಬೃಹಸ್ಪತಿಯಿಂದಲೂ ದೇವತೆಗಳಿಂದಲೂ ಪೂಜಿಸಲ್ಪಡುವ, ಇಂದ್ರನ ಉದ್ಯಾನವಾದ ನಂದನವನದ ಪುಷ್ಪಗಳಿಂದ ಸದಾ ಅರ್ಚಿಸಲ್ಪಡುವ, ಪರಮ ಪದವನ್ನು ಕೊಡುವ ಪರಮಾತ್ಮನಾದ ಸದಾಶಿವಲಿಂಗಕ್ಕೆ ನಮಸ್ಕಾರಗಳು. ಲಿಂಗಾಷ್ಟಕಮಿದಂ ಪುಣ್ಯಂ ಯಃ ಪಠೇತ್ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ. ಇತಿ ಶ್ರೀ ಲಿಂಗಾಷ್ಟಕ ಸ್ತೋತ್ರಂ ಸಂಪೂರ್ಣಂ. ಈ ಲಿಂಗಾಷ್ಟಕವನ್ನು ಶಿವನ ಸನ್ನಿಧಿಯಲ್ಲಿ ಪಠಿಸಿದರೆ ಪುಣ್ಯವು ಪ್ರಾಪ್ತಿಯಾಗಿ ಶಿವಲೋಕ ಸಿಕ್ಕು ಶಿವನ ಸಾಮೀಪ್ಯ ಸಿಕ್ಕುವುದು. ಇಲ್ಲಿಗೆ ಲಿಂಗಾಷ್ಟಕವು ಸಂಪೂರ್ಣವಾಯಿತು.